ತಕ್ಕಪ್ಪ ನಾಯಕರವರು ಬಹಳ ವ್ಯವಸ್ಥೆಯಿಂದ ನಮ್ಮನ್ನ ಅಜ್ಜವ್ರು 1ನೇ ತಾರೀಕು ಬರಬೇಕು ಅಂತ ಹೇಳಿದಾಗ ಅವರ ಅನುಪಸ್ಥಿತಿ ಇದ್ರೂ ಕೂಡ ನಾನು ಉಪಸ್ಥಿತಿ ಇದ್ದೇನೆ. ಅದಕ್ಕೊಂದು 10 ನಿಮಿಷ ನೀವು ನನ್ನ ಕಡೆ ಕಿವಿ ಕೊಟ್ರಿ ಅಂತಂದ್ರೆ ಒಂದೆರಡು ಮಾತುಗಳನ್ನು ತಮಗೆ ತಿಳಿಸ್ತೇನೆ. ಶಾಸ್ತ್ರ ಪುರಾಣ ಆಮೇಲೆ ಹೋಗೋಣ, ಸಾಮಾನ್ಯ ಜೀವನದ ಲಕ್ಷಣ ಅರ್ಥ ಮಾಡ್ಕೊಳ್ಳೋಣ. ಒಂದು ತಿಂಗಳ ಪರ್ಯಂತರವಾಗಿ ಶ್ರಾವಣ ಮಾಸದೊಳಗ ಇಟಗಿ ಭೀಮಮ್ಮನ ಅಥವಾ ಇಟಗಿ ಭೀಮಾಂಬಿಕೆಯ ಕಥಾಶ್ರವಣವನ್ನು ಮಾಡತಕ್ಕಂಥ ವೇದಿಕೆ ಮೇಲೆ ಮುಹೂರ್ತ ಮಾಡಿದ ಪಂಡಿತರಾದಂಥ ಅಡವೀಶ್ವರ ಶರಣರಿಗೆ ಭಕ್ತಿ ಶರಣಾರ್ಥಿಗಳನ್ನು ಅರ್ಪಣೆ ಮಾಡಿ, ತದಾ ಯತ್ ಪ್ರಕಾರವಾಗಿ ಶ್ರದ್ಧೆಯ ಆಧ್ಯಾತ್ಮಿಕ ನುಡಿಗಳನ್ನು ಹಂಚಿಕೊಂಡಿರ್ತಕ್ಕಂಥ ನಮ್ಮ ಬಡಿಗೇರ್ ಶರಣರಿಗೆ ಭಕ್ತಿ ಶರಣಾರ್ಥಿಗಳನ್ನು ಅರ್ಪಣೆ ಮಾಡಿ, ಕಾರ್ಯಕ್ರಮದಲ್ಲಿ ಮುಹೂರ್ತವನ್ನು ಮಾಡಿ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಶಿವಯಜ್ಜನವರಿಗೆ ಶರಣಾರ್ಥಿಗಳನ್ನು ಅರ್ಪಣೆ ಮಾಡಿ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಅತಿಥಿ ಭಾಗ್ಯತರಿಗೆ ಶರಣಾರ್ಥಿ ಅರ್ಪಣೆ ಮಾಡಿ, ಶ್ರದ್ಧೆಯ ತಾಯಂದಿರೇ, ಸಜ್ಜನ ಸಮಾಜದ ಬಂಧುಗಳೇ, ತಾವೆಲ್ಲ ಕುಳಿತಿರ್ತಕ್ಕಂಥವರು 12ನೇ ಶತಮಾನದ ಶರಣು ಶಿವಶರಣೀಯರಂತ ತಿಳ್ಕೊಂಡು ತಮ್ಮೆಲ್ಲರಿಗೂ ಭಕ್ತಿ ಶರಣು ಶರಣಾರ್ಥಿ. ಇನ್ನೊಂದು, ಈ ಚಪ್ಪಾಳೆ ತಟ್ಟೋದು ಬಿಡ್ರಿ. ಯಾಕೆ ಚಪ್ಪಾಳೆ ತಟ್ಟೋದು ಬ್ಯಾಡ ಅಂತೇನೆ ಅಂತಂದ್ರೆ, ನಾ ಏನಿಲ್ಲಿ ರನ್ನಿಂಗ್ನಾಗ ಓಡಿ ಫಸ್ಟ್ ಪ್ರೈಸ್ ತಗೊಂಡಿಲ್ಲ, ಮತ್ತು ಇನ್ನೊಬ್ಬನ ಕುಸ್ತಿ ಹೋಗೋದು ಬಹುಮಾನ ಗೆದ್ದಿಲ್ಲ ಚಪ್ಪಾಳೆ ಹೊಡ್ಯಾಕ. ನಾನು ನಿಮಗೆ ಶರಣಾರ್ಥಿ ಅಂತ ಅಷ್ಟೇ ಅಂದೆ. ತಿರುಗಿ ನೀವೇನ್ ಅನ್ಬೇಕಂದ್ರೆ ಶರಣು ಶರಣಾರ್ಥಿಗಳು ಅಂತ ಅನ್ಬೇಕು. ಏನ್ ಅನ್ಬೇಕು? ಈಗ ಬೆಳಗ್ಗೆ ಎದ್ದು ನೀವು ಹೋಗುವಾಗ ಮುಂದಿನ ಮನೆಯವ್ರು ಹೊರಗೆ ಬಂದ ಬಳಿಕ ನಮಸ್ಕಾರಿಪ್ಪ ಎದ್ರಿ ಅಂತ ಚಪ್ಪಾಳೆ ಬಾರಿಸ್ತಾರೆ. ಏನಂತೀರಿ? ನಮಸ್ಕಾರಪ್ಪ ಎದ್ದೂರಿ ಅಂತ ಹೇಳ್ತೀರಿಲ್ಲ. ಹಂಗ ಇಲ್ಲೂ ಯಾರೇ ಅನ್ಲಿ, ಅಭಿನವ ಶ್ರೀಗಳರೇ ಅನ್ಲಿ, ಅಡವೀಶ್ವರ ಶರಣರೇ ಅನ್ಲಿ, ಇಲ್ಲಿ ಕುಳಿತವ್ರು ಅಥವಾ ಇದ್ದವ್ರು ಯಾರ ನಿಮಗ ನಮಸ್ಕಾರ ಅಂತಂದ್ರ ನಮಸ್ಕಾರ ಅನ್ರಿ. ನಾ ನಿಮಗೇನಂದೇನಿ? ಶರಣಾರ್ಥಿ. ನೀವೇನನ್ಬೇಕು? ನಾಳಿಂತ್ರ ಇದು ಚಾಲು ಆಗ್ಬೇಕು. ಬಂದು ವೇದಿಕೆ ಮೇಲೆ ಪುರಾಣದ ಶ್ರವಣ ಪ್ರಾರಂಭ ಆದ ಬಳಿಕ ತಾಯಿ ತಂದೆಯಂದರಿಗೆ ಶರಣಾರ್ಥಿಗಳು ಅಂತ ಶಾಸ್ತ್ರಿಗಳು ಅಂದ್ರು ಅಂದ್ರ ನೀವು ಎರಡೂ ಕೈ ಮುಗಿದು ಶರಣು ಶರಣಾರ್ಥಿಗಳು ಅನ್ರಿ. ನಿಮ್ಮ ಕೈ ನೀವು ಮುಕ್ಕೊಂಡು ಹೇಳ್ರಿ. ಇದು ಸಂಸ್ಕಾರ. ಇದನ್ನು ಕಲಸಾಕನ ಭೀಮಾಂಬಿಕೆ ದೇವ ರೂಪದೊಳಗಾಗಿ ಮಾನವರಾಗಿ ಬಂದು ನಮಗೆ ಉದ್ಧಾರ ಮಾಡಿ, ಬೇರೆ ಏನೂ ಮಾಡಿಲ್ಲ. ಅತ್ತಿ ಮನಿ ಸೊಸೆಯಾಗಿ ಬಂದು ನಾವೆಲ್ಲ ದೇವರಾಗಬೇಕು ಅಂತ ಹೇಳಿ ಗುದ್ದಾಡಕತ್ತೇವೆ. ಆಕಿ ದೈವಾಂಶ ಸಂಭೂತಳೆ, ಆದ್ರೆ ಮಾನವ ರೂಪವನ್ನ ತಾಳಿ ನಾವ್ ಹೆಂಗ ಬದುಕಬೇಕು, ಹೆಂಗ ಇರಬೇಕು, ನಾ ಕೊಟ್ಟಂತ ಗಂಡನ ಮನೆಯೊಳಗೆ ಹೆಂಗ ಇರಬೇಕು, ಸಮಾಜವನ್ನು ಹೆಂಗ ಕಾಯಬೇಕು ಅಂತ ತಿಳ್ಕೊಂಡಿರ್ತಕ್ಕಂತಹ ಇಟಗಿಯ ಭೀಮವ್ವ ತನ್ನ ಜೀವನವನ್ನ ಈ ಸಮಾಜಕ್ಕೆ ಗಂಧದಂತ ತೀರ್ದು ಹೋಗ್ಯಾರ.
ನಾವು ಅಕ್ಕಿ ಹಂಗ ಆಗ್ಬೇಕಂತಂದ್ರ ಅಕ್ಕಿ ಶರಗ್ ಹಿಡ್ಕೋಬೇಕು. ಅಕ್ಕಿ ಶರಗ್ ಹಿಡಿಬೇಕು ಆಗಿತ್ತು ಅಂದ್ರೆ ಅಕ್ಕಿ ಹೆಂಗ ನಡೆದಾಳ ಹಂಗ ನಡಿಬೇಕು, ಹೆಂಗ ನುಡಿದಾಳ ಹಂಗ ನುಡಿಬೇಕು, ನಡೆದಂತೆ ನುಡಿಬೇಕು, ನುಡಿದಂತೆ ನಡಿಬೇಕು, ಆಚಾರವಂತರಾಗಿರ್ಬೇಕು, ವಿಚಾರವಂತರಾಗಿರ್ಬೇಕು, ಸಂಸ್ಕಾರವಂತರಾಗಿರ್ಬೇಕು. ನಮ್ಮ ಬಾಯಿ ಒಳಗ ಇನ್ನೊಬ್ಬರ ಬಗ್ಗೆ ಹೊಲಸು ಶಬ್ದಗಳು ಇರಬಾರದು. ಇನ್ನೊಬ್ಬರು ಬಿದ್ದಿದ್ರು ಅಂತಂದ್ರೆ ನಾವು ಎತ್ತಿ ಹಿಡಿತಕ್ಕಂಥ ಕಾಯಕ ಮಾಡಬೇಕು. ಇನ್ನೊಬ್ಬರು ಕಣ್ಣೊಳಗೆ ನೀರು ಬರಾಕತ್ತಂದ್ರೆ ನಮ್ಮ ಕಣ್ಣೊಳಗೆ ರಕ್ತ ಬರಾಯ್ತಂತ ತಿಳ್ಕೋಬೇಕು. ಇನ್ನೊಬ್ಬರ ಕಾಲೊಳಗ ಮುಳ್ಳು ಮುರಿದ್ರೆ ನಮ್ಮ ಕಣ್ಣಾಗ ಮುರಿದೈತೆ ಅಂತ ಹೇಳಿ ನಾವು ಭಾವನೆಯಿಂದ ಅರ್ಥ ಮಾಡ್ಕೊಂಡಾಗ ಮಾತ್ರ ನಾವೆಲ್ಲ ಇಟ್ಟಿಗೆ ಭೀಮವಾಗಕ್ ಆಗ್ತದ. ಸತ್ರ ಸಾಯವಾರ ಯಾಕ, ಸುಟ್ರ ಸುಡುವಾಲ್ತ ಯಾಕ, ನಮಗೊಂದಿದ್ರೆ ಸಾಕ ಲಕ್ಷ್ಮಿ ಅಂತ ಹೇಳಿ ಬಂದು ನೀವು ಇಲ್ಲಿ ಬೇಡ್ಕೊಂಡ್ರೆ ನಿಮ್ದು ಎಂದೂ ಉದ್ಧಾರ ಆಗಂಗಿಲ್ಲ. ಅದಕ್ಕೆ ಅವ್ರು ಧರ್ಮ ಅಂತ ವ್ಯಾಖ್ಯಾನ ಮಾಡಿದ್ರು. ಧರ್ಮ ಅಂದ್ರೆ ಏನು? ಕೊಲ್ಲದಿರುವುದೇ ಧರ್ಮ, ಅನ್ಯರಿಗೆ ಮೋಸ ಮಾಡದಿರುವುದೇ ಧರ್ಮ, ಇನ್ನೊಬ್ಬರ ಮಣಿ ಮುರಿಯುವುದಿರುವುದೇ ಧರ್ಮ, ಇನ್ನೊಬ್ಬರಿಗೆ ಸುಳ್ಳನ್ನು ಹೇಳದಿರುವುದೇ ಧರ್ಮ, ಚಾಡಿ ನುಡಿಯಬಾರದೇ ಧರ್ಮ, ಹೀಯಾಳಿಸದಿರುವುದೇ ಧರ್ಮ, ಹೊಟ್ಟೆ ಕಿಚ್ಚು ಪಡಲಾರದೇ ಧರ್ಮ, ಬಂದವನಿಗೊಂದು ತುತ್ತು ಹಾಕುವುದೇ ನಿಜ ಧರ್ಮ, ನೊಂದವನಿಗೆ ಎರಡು ಪ್ರೀತಿ ಮಾತನ್ನ ಹೇಳುವುದೇ ನಿಜ ಧರ್ಮ, ನೀರಡಿಸಿದವನಿಗೊಂದು ಚೊಂಬ ನೀರು ಕೊಡುವುದೇ ಧರ್ಮ. ಈ ಧರ್ಮ ಬಿಟ್ಟರೆ ಮತ್ತೆ ಈ ಭೂಮಿ ತಲೆ ಮೇಲೆ ಇನ್ನೊಂದು ಧರ್ಮ ಯಾವುದದ ಹೇಳ್ರಿ ನೋಡೋಣ. ಇದನ್ನ ತಿಳ್ಕೊಳಕ ತಾವೆಲ್ಲ ಇಲ್ಲಿ ಬಂದೇರಿ. ತೊಟ್ಲಾ ಬರೇ ತೊಟ್ಲಾ ಕಟ್ಟಿ ಶೃಂಗಾರ ಮಾಡಿ ಇಟಗಿ ಭೀಮವನ್ನ ತೊಟ್ಲಾ ತೂಗಿ ಹೋಗಿದ್ರ ಸಾರ್ಥಕತೆ ಆಗಲ್ಲ. ತೊಟ್ಟಿಲ ತೂಗಿದ ಕೈಗಳು ಜಗತ್ತನ್ನ ತೂಗಬಲ್ಲದು. ನಾವು ಬೇಡ್ಕೊಳ್ಬೇಕು, ಯವ್ವ ನಿನ್ನಂತಾಕಿನ ನನ್ನ ಹೊಟ್ಟಿಗೆ ಕೊಡು, ನಿನ್ನಂಥ ಮಗಳು ನನ್ನ ಮನ್ಯಾಗ ಹುಟ್ಟಿ ಬರಲಿ, ನಿನ್ನಂಥ ಮಗಳು ನನ್ನ ಮನ್ಯಾಗ ಹುಟ್ಟಿ ಬಂದು ನನ್ನ ಮನೇನೂ ಉದ್ಧಾರ ಮಾಡಲಿ, ಕೊಟ್ಟ ಗಂಡನ ಮನೇನೂ ಉದ್ಧಾರ ಮಾಡಲಿ. ಹೇಳಿದ್ರಲ್ಲ ಶಾಸ್ತ್ರಿಗಳು, ಆಡಿಬಾಯನ ಕಂದ ನನ್ನ ಡಿಗ್ರಿ ಅಂತ ಹೇಳಿ ಕೇಳಿದ್ರಲ್ಲ ತಾವು. ಮಕ್ಕಳು ಒಳ್ಳೆಯವರಾಗಲಿ, ಸಂಸ್ಕಾರವಂತರಾಗಲಿ, ಶಿಕ್ಷಣವಂತರಾಗಲಿ, ಪ್ರಬುದ್ಧರಾಗಲಿ, ಚಿಂತಕರಾಗಲಿ, ಪ್ರಜ್ಞಾವಂತರಾಗಲಿ, ವಿದ್ಯಾವಂತರಾಗಲಿ ಅಂತ ಹೇಳಿ ಎಷ್ಟೋ ತಂದೆ ತಾಯಿಗಳ ಕನಸನ್ನ ಕಂಡು ಹೊಲ ಮನೆ ಮಾರಿ ಅವರನ್ನ ಶಿಕ್ಷಣ ಕಳಿಸಿದ್ರ, ಮಾಡಬಾರದ ಅಧರ್ಮದ ಕೆಲಸ ಮಾಡಿ, ಮಾಡಬಾರದ ದುರ್ಘಟನೆಗಳನ್ನು ಮಾಡಿ, ತಾ ಕೆಡುವುದಲ್ದ ತನ್ನ ಮನೆತನದ ಹೆಸರನ್ನು ಕೆಡಿಸ್ತಕ್ಕಂಥ ಹೆಣ್ಮಕ್ಳು ಇವತ್ತಿನ ಜಮಾನದೊಳಗೆ ಬಹಳಷ್ಟು ಕಾಣ್ತಾ ಇದ್ದಾರೆ. ಅವೆಲ್ಲ ದೂರ ಆಗ್ಲಿಕ್ಕೆ ಇದೊಂದು ಸುಲಭ ಮಾರ್ಗ, ಅಧ್ಯಾತ್ಮ. ಆದ್ಯ ಪ್ಲಸ್ ಆತ್ಮ ಅಥವಾ ಆದಿ ಪ್ಲಸ್ ಆತ್ಮ. ಆದಿ ಅಂತಂದ್ರೆ ಪ್ರಾರಂಭ, ಆತ್ಮ ಅಂತಂದ್ರೆ ಒಳಗಿರುವ ಜೀವಾತ್ಮ. ಯಾವುದು ಮೂಲ ಇದೆಯೋ ಆ ಮೂಲ ಈ ಆತ್ಮ. ಈ ಆತ್ಮವನ್ನ ಮೂಲಕ ಕೊಂಡೊಯ್ತಕ್ಕಂಥ ಒಂದು ಸೇತುವೆ ಅದು ಶ್ರವಣ. ಆ ಶ್ರವಣಕ್ಕ ನಾವು ಒಂಚೂರು ಭಕ್ತಿ ಬೇರಿಸಿದ್ವಿ ಅಂತಂದ್ರೆ ಅದು ಮನನ ಆಗ್ತದ, ಅಂದ್ರೆ ಮನಸ್ಸಿನೊಳಗೆ ಕುಂದಿರ್ತದ. ಮನಸ್ಸಿನೊಳಗೆ ಕುಂತಿದ್ದ ಸದಾವಕಾಲ ಅದರದರ ಮ್ಯಾಲ ಲಕ್ಷ್ಯ ಹೊಂಟಿತ್ತು ಅಂದ್ರೆ ಅಭ್ಯಾಸ ಆಗ್ತದ.
ನಿಮಗೆ ಹಿಂಗೆ ಹೇಳಿದ್ರೆ ಶಾಸ್ತ್ರದ ಮೂಲ ಅರ್ಥ ಆಗಲ್ಲ. ಈಗ ನಿಮ್ಮ ಮನೆ ನೀವು ಪಾಯ ಹಾಕಾಕತ್ತೀರ ಅಂತ ತಿಳ್ಕೊಳ್ರಿ, ಸುಮ್ಮನೆ ಹಂಗ ತಿಳ್ಕೊಳ್ರಿ. ಮತ್ತೆ ಯಾರು ನಾವೆಲ್ಲ ಹಾಕಾಕತ್ತಿಲ್ರಿ ಅಜ್ಜವ್ರ ಅಂತ ಅನ್ಬೇಡ್ರಿ, ಸುಮ್ಮನೆ ಹಾಕಾಕತ್ತೀರಿ ಅಂತ ತಿಳ್ಕೊಳ್ರಿ. ಪಾಯ ಹಡ್ಡುವಾಗ ಒಂದು ಅಡಕಲ ಗಡಿಗೆ ಸಿಗ್ತದೆ. ಯಾರೋ ನಿಮ್ಮ ಪೂರ್ವಜರು ಬಂಗಾರದ ನಿಧಿಯನ್ನು ಮುಚ್ಚಿಟ್ಟು ಹೋಗಿರ್ತಾರ, ಆ ಗಡಿಗೆ ನಿಮಗೆ ಸಿಗ್ತದ. ಅದನ್ನ ನೀವು ಜೋಪಾನ್ಲೆ ಎಲ್ಲೋ ಒಂದ್ ಕಡೆ ತೆಗೆದಿಟ್ಟಿರ್ತೀರಿ. ಎಲ್ಲಿ ಸಂದಕದಾಗೋ, ಟಿಜುರಿ ಒಳಗೋ, ಮತ್ತೊಂದು ಮಗದೋ ತೆಗೆದಿರ್ತೀರಿ. ನೀವು ಹೊಲಕ್ಕೆ ಹೋಗ್ರಿ, ಸಂತಿಗೆ ಹೋಗ್ರಿ, ಊರಿಗೆ ಹೋಗ್ರಿ, ನಿಬ್ಬನಕ್ಕೆ ಹೋಗ್ರಿ, ಲಗ್ನಕ್ಕೆ ಹೋಗ್ರಿ, ಎಲ್ಲೇ ಹೋಗ್ರಿ, ನಿಮ್ ಚಿತ್ತ ಎಲ್ಲಿ ಇರ್ತದ? ಗಡಿಗಾಗಿರ್ತದಲ್ಲ, ಸಂದಕದಾಗಿಟ್ಟ ಗಡಿಗೆ ಮೇಲೆ ಇರ್ತದಲ್ಲ, ಇರ್ತದನೋ ಇಲ್ಲೋ ಹೇಳ್ರಿವ. ಬಂಗಾರ ಬಹಳ ದೂರ ಆತು, ಲಕ್ಷಕ್ಕೆ ತುಲಿ ಆಗೈತಿ. ಈಗ ನಿನ್ನೆ ಹೋಗಿ ಒಂದು ಸೀರೆ ತಂದಿರ್ತೀರಿ, 10,000 ರೂಪಾಯಿ ಖರ್ಚು ಮಾಡಿ ತಂದು ಟೀಚರೊಳಗೆ ಇಟ್ಟಿರ್ತೀರಿ. ಕಡೀ ಶ್ರಾವಣ ಸೋಮವಾರ ಉಟ್ಕೊಂಡು ಮಹಾಲಕ್ಷ್ಮಿ ಉಡಿ ತುಂಬಿರ ಆತು ಅಂತ ತಿಳ್ಕೊಂಡು ಪುರಾಣಕ್ಕೆ ಬರ್ತೀರಿ. ನಿಮ್ಮ ಲಕ್ಷ್ಯ ಎಲ್ಲಿ ಇರ್ತದ? ಇರ್ತದಿಲ್ಲ. ಹರಿದು ಹೋಗೋ ಸೀರೆ ಮೇಲೆ ಇಟ್ಟು ಲಕ್ಷ ಇಡೋರು, ಇದು ಹರಿಲಾರದ ಹಂಗ ಈತರ ಮ್ಯಾಲ ಲಕ್ಷ ಇಟ್ರಿ ಅಂತಂದ್ರ ನೀವು ದೇವರ ಆಗಿಬಿಡ್ತೀರಿ. ಇದ ಅಧ್ಯಾತ್ಮ ಅಂದ್ರ ಬಹಳ ದೊಡ್ಡದು ಡೆಫಿನಿಷನ್ ಇಲ್ಲ. ಜೀವನ ಅಂದ್ರೂ ಸರಳದ. ಶರಣರು ಬಹಳ ಚೆನ್ನಾಗಿ ಹೇಳ್ಕೊಂತ ಬಂದ್ರು. 12ನೇ ಶತಮಾನದ ಶರಣರ ಆದಿಯಾಗಿ, ಜಗದ್ಗುರು ಪಂಚಾಚಾರ್ಯ ಆದಿಯಾಗಿ, ಮಹಾತ್ಮರು, ಜ್ಞಾನಿಗಳು, ಸತ್ಪುರುಷರು, ಯೋಗಿಗಳು, ಸಿದ್ಧರು, ತಪಸ್ವಿಗಳು ಇವರೆಲ್ಲರೂ ಬೋಧ ಮಾಡಿದ್ದು ಒಂದೇ: ಉತ್ತಮನಾಗು, ಉಪಕಾರಿಯಾಗು. ಕಾಯಕದಡಿಯಲ್ಲಿ ನಿನ್ನ ಕಾಯವನ್ನ ಸವಿಸು, ಶರೀರವನ್ನ ವಿನಿಯೋಗ ಮಾಡ್ಕೊಳ್ಳಪ್ಪ, ಚೆನ್ನಾಗಿ ದುಡಿ, ಹಿತಮಿತವಾದ ಬದುಕನ್ನ ಕಟ್ಕೋ, ಒಳ್ಳೆ ಆಹಾರ ಊಟ ಮಾಡು, ಒಳ್ಳೆ ನಿದ್ದೆ ಮಾಡು, ಒಳ್ಳೆ ಕನಸು ಕಾಣು, ಕನಸು ಕಾಣುವ ಆ ಕನಸಿಗೆ ನನಸು ಮಾಡ್ತಕ್ಕಂಥ ಹೆಜ್ಜೆ ಇಡು. ಇಡುವ ಹೆಜ್ಜೆ ಒಳಗೆ ಬಹಳಷ್ಟು ತೊಂದರೆಗಳು ಬರ್ತಾವ, ಅಡೆತಡೆಗಳು ಬರ್ತಾವ. ಅದನ್ನ ಎದುರಿಸುವ ಶಕ್ತಿಯನ್ನ ಭಗವಂತನ ಹತ್ರ ಕೇಳಿ ಹೊರತು ನನಗಿಂತದು ಕೊಡು ಅಂತ ಭಗವಂತನ ಹತ್ರ ಎಂದೂ ಕೇಳ್ಕೋಬೇಡ. ಏನೇ ಬಂದ್ರು ನಾನು ಅದನ್ನು ಸಾಧಿಸ್ತೇನೆ, ಅದನ್ನ ನಾನು ಮೀರಿ ದಾಟಿ ಹೋಗ್ತೀನಿ ಅನ್ನುವಂತಹ ಛಲವನ್ನ ಭಗವಂತನ ಹತ್ರ ಕೇಳ್ಕೊಳ್ಳಬೇಕೆ ಹೊರತು ನನಗೆ ಬಂಗಾರ ಕೊಡು, ಬೆಳ್ಳಿ ಕೊಡು, ಮತ್ತೊಂದು ಕೊಡು, ಮಗದೊಂದು ಕೊಡು ಅಂದ್ರೆ ಯಾವ ದೇವರು ಖಾಲಿ ಇಲ್ಲ ನಿಮಗೆ ಕೊಡಾಕ. ಅದಕ್ಕೆ ತಾವೆಲ್ಲ ತಾಯಂದ್ರೆ ಹೆಚ್ಚಿನ ಸಂಖ್ಯೆ ಒಳಗ ಇಲ್ಲಿ ಕುಳಿತುಕೊಂಡಿರಿ. ನಿಮಗೆ ಸಂಸ್ಕಾರದ ಬಗ್ಗೆ ಒಂದು ವಿಚಾರವನ್ನು ಹೇಳಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಈಗ ನಿಮ್ಮ ಮನೆ ಒಳಗೆ ಮಕ್ಕಳದಾರ, ಒಂದತ್ತೆ ಹೋಗ್ತಾವ, ಎರಡನತ್ತೆ ಹೋಗ್ತಾವ, 10th ಹೋಗೋರು ಅದಾರ, ಡಿಗ್ರಿಗೆ ಹೋಗೋರು ಅದಾರ, ಕಾಲೇಜ್ ಮೆಟ್ಲ ಏರಿದವ್ರು ಅದಾರ. ನಿಮಗೆಲ್ಲ ಇಲ್ಲಿ ಪ್ರಾಕ್ಟಿಕಲ್ ಆಗಿ ನಿಮ್ಮ ಮನ್ಯಾಗ ಎಷ್ಟು ಸಂಸ್ಕಾರ ಅದ ಅನ್ನೋದನ್ನ ಇಲ್ಲೇ ಸಾಬೀತು ಮಾಡಿ ಬಿಡ್ತೀನಿ ನಾನು. ಯಾರ್ಯಾರಿಗೆ ಇಲ್ಲಿ ತಾಯಂದ್ರಿದ್ದೀರಿ, ಯಾರ್ಯಾರಿಗೆ ದೇವರು ಬಲಗೈ ಕೊಟ್ಟಾನಲ್ಲ ಅವರೆಲ್ಲ ಮ್ಯಾಲೆ ಎಬ್ಸ್ರಿ ನೋಡೋಣ ಕೈ. ಬಲಗೈ ಇದ್ದವ್ರ ಮ್ಯಾಲೆ ಎಬ್ಸ್ರಿ ನೋಡು.
ಯಾರು ಎಬ್ಬಿಸ್ತೀರಿ ಅವ್ರದ್ದು ಕೈ ಐತೆ ಅಂತ, ಯಾರ್ದೇ ಕೈ ಇಲ್ಲ ಅಂದ್ರೆ ಅವ್ರು ಹೆಂಗೆ ಎಬ್ಸ್ಯಾರ? ಮತ್ತೆ ಇನ್ನೊಬ್ರದ್ದು ಎಬ್ಬಿಸ್ಬೇಡ್ರಿ, ನಿಮ್ಮದ್ ನೀವು ಎಬ್ಬಿಸ್ರಿ. ಮತ್ತೆ ನಗಬ್ಯಾಡ್ರಿ. ನಾ ನಿಮ್ಮ ನಗ ಅಂತ ಹೇಳಿಲ್ಲ, ಮಗಲ್ದಕ್ಕಿ ನೋಡ್ ಅಂತ ಹೇಳಿಲ್ಲ, ಹಿಂದಿನ ಆಕಿನ ಹೊಳ್ಳೊಳ್ಳಿ ನೋಡಿ ಎಬ್ಸಾಳಿ ಇಲ್ಲೋ ಅದನ್ನು ನೋಡಂದಿಲ್ಲ. ಸುಮ್ಮನೆ ನಿಮ್ಮ ಕೈ ನೀವು ಎಬ್ಬಿಸ್ರಿ ಅಂತ ಹೇಳೇನಿ. ಬಲಗೈ ಇದ್ದವ್ರು ಎಬ್ಬಿಸ್ರಿ, ಇನ್ನೊಂಚೂರು ಕಾಣೋಂಗೆ ಎಬ್ಬಿಸ್ರಿ. ನಿಮ್ಮ ಕೈಗೆ ತಗೊಂಡ ಮಠಕ್ಕೆ ಹೋಗೋದಿಲ್ಲ, ಸುಮ್ಮನೆ ಎಬ್ಬಿಸ್ರಿ. ಇದು ಸಂಸ್ಕಾರ ಕಲಿಸ್ತದ ನಿಮಗೆ. ಯಾರ್ಯಾರ ಬಲಗೈ ಮ್ಯಾಲೆ ಎಬ್ಸಿರಲ್ಲ ಅವರೆಲ್ಲ ತಮ್ಮ ತಮ್ಮ ಕೈ ತಲೆ ಮೇಲೆ ಇಟ್ಟುಕೊಡ್ರಿ. ನಗಬೇಡ್ರವ, ನನ್ನ ಕಡೆ ನೋಡ್ರಿ, ಲಕ್ಷ ಕೊಡ್ರಿ ಅಷ್ಟೇ, ನನ್ನ ಕಡೆ ಕೊಡ್ರಿ ಲಕ್ಷ. ಮತ್ತೆ ತಾವೆಲ್ಲ ಕೈ ಮ್ಯಾಲೆ ಎಬ್ಸ್ರಿ. ಎಲ್ಲರೂ ತಮ್ಮ ಕೈಯನ್ನ ಹನಿ ಮೇಲೆ ಇಟ್ಟುಕೊಡ್ರಿ. ಹನಿ ಮ್ಯಾಲ ಸಾಕು. ಖರೇ ಲಕ್ಷ್ಮಿ ಆಣಿ ಮಾಡಿ ಹೇಳ್ರಿ, ಎಷ್ಟು ಮಂದಿ ಗಲ್ಲದ ಮೇಲೆ ಇಟ್ಕೊಂಡ್ರಿ? ಯಾಕ? ಅಭಿನವ್ ಶ್ರೀಗಳು ಇಟ್ಕೊಂಡಾರ. ಕ್ಯಾರಗೋಡ ಅಜ್ಜವರು ಹಣಿ ಮೇಲೆ ಇಟ್ಕೊ ಅಂತ ಹೇಳಿ ಗಲ್ಲದ ಮೇಲೆ ಇಟ್ಕೊಂಡಾರ. ಇಲ್ಲಿ ನೀವೇನ್ ಕೂತಿರಲ್ಲ ಯಾವುಗಳ, ನಾನು ಹೇಳಿದ ಕಡೆ ಲಕ್ಷ್ಯ ಐತೆ ಹೊರತು, ನಾ ಮಾಡಿದ ಕಡೆ ಲಕ್ಷ್ಯ ಐತೆ ಹೊರತು ನಾ ಹೇಳಿದ ಕಡೆ ಲಕ್ಷ್ಯ ಇಲ್ಲ. ಕೈ ಮ್ಯಾಲ ಅಂದಾಗ ನಾನು ಎತ್ತಿದ್ದೆ, ನಾನು ನೋಡಿ ನೀವು ಎತ್ತಿದ್ರಿ. ತಲೆ ಮೇಲೆ ಇಟ್ಟುಕೊಂಡಿ, ನಾನು ಇಟ್ಟುಕೊಂಡೆ, ನೀವು ಇಟ್ಟುಕೊಂಡ್ರಿ. ಮತ್ತೆ ಎಬಸ್ ಅಂತ ಹೇಳಿ ನಾನು ಎಬ್ಬಿಸಿದೆ, ನೀವು ಎಬ್ಬಿಸಿರಿ. ಕಡೆಗೆ ಬಂತ್ ನೋಡ್ರಿ, ಅಜ್ಜವ್ರು ಏನ್ ಹೇಳಿದ್ರು? ಹನಿ ಮೇಲೆ ಇಟ್ಕೋ ಅಂತ ಹೇಳಿ. ನಾ ಎಲ್ಲಿ ಇಟ್ಕೊಂಡಿ? ನಾನು ನೋಡಿ ನೀವೆಲ್ಲಿ ಇಟ್ಕೊಂಡ್ರಿ? ಇದು ನಿಮ್ಮ ಮನೆಯ ಸಂಸ್ಕಾರವನ್ನು ಗೊತ್ತ ಮಾಡ್ಕೊಡ್ರಿ. ನಿಮ್ಮ ಮಕ್ಕಳಿಗೆ ನೀವು ಓದ್ಕೋಡ್ರು ಓದ್ಕೋರೋ ಓದ್ಕೋರೋ ಅಂತ ಟಿವಿ ರಿಮೋಟ್ ಕೈಯಾಗ ಹಿಡ್ಕೊಂಡು ಧಾರಾವಾಹಿ ನೋಡ್ಕೊಂತ ಹೇಳಿದ್ರೆ ಎಂದೂ ಕೇಳೋಂಗಿಲ್ಲ. ನೀವು ಕಲಿಸಿದ್ರೆ ಮಾತ್ರ ಕಲಿತಾರ. ಸಂಸ್ಕಾರ ನಿಮ್ಮಿಂದ. ಮನೆಯ ತಾನೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ತೊಡಿ ಮ್ಯಾಲ ಹಾಲು ಕುಡಿಸಿ ಹಾಡುವ ಹಾಡು ಮಕ್ಕಳನ್ನ ಪ್ರಬುದ್ಧರನ್ನಾಗಿ ಮಾಡಬೇಕೆ ಹೊರತು ಮಕ್ಕಳನ್ನ ಯಾವತ್ತು ನಿರ್ಗತಿಕರನ್ನಾಗಿ ಮಾಡಬಾರ್ದು. ಅದು ತಾಯಿ ಕೈಯೊಳಗಿಂದ ಸಾಧ್ಯ ಮಾತ್ರ. ಒಂದು ತಾಯಿ ಮನಸ್ಸು ಮಾಡಿದ್ಲು ಅಂತಂದ್ರೆ ಒಬ್ಬ ರಾಯಣ್ಣ ಈ ನಾಡಿನೊಳಗೆ ಆಗಿ ಹೋಗ್ಯಾನ. ಕೆಂಚವ್ವ ಒಂದು ವೇಳೆ ನನ್ನ ಮಗ ಇಲ್ಲೇ ಓಲೇಕಾರ ಕೆಲಸ ಮಾಡ್ಕೊಂತ ಇರ್ಲಿ ಅಂತ ಏನಾದ್ರೂ ತಿಳ್ಕೊಂಡು ಜನ್ಮ ಕೊಡ್ತೀಳ ಅಂತಂದ್ರೆ ಕಿತ್ತೂರು ಸಂಸ್ಥಾನದ ಕಾವಲುಗಾರ ರಾಯಣ್ಣ ಆಗ್ತಿರ್ಲಿಲ್ಲ. ಅದಕ್ಕೆ ಕೆಂಚವ್ವ ಬಹಳ ದೊಡ್ಡ ಮನಸ್ಸು ಮಾಡಿದ್ಲು. ನನ್ನ ಮಗ ನನ್ನ ಮನೆಗೆ ಅಟ್ಟ ಇರ್ಲಿ, ಚಲೋ ಒಂದು ಮದುವೆ ಮಾಡ್ಕೊಂಡು ಎರಡು ಮಕ್ಕಳ ಹಡ್ಲಿ ಅಂತ ಹೇಳಿ ಅವತ್ತಿನ ಕಾಲಘಟ್ಟಕ್ಕೆ ಮಾದಲಾಂಬಿಕೆ ವಿಚಾರ ಮಾಡ್ತೀಳ ಅಂತಂದ್ರೆ ಬಸವಣ್ಣ ಹುಟ್ಟುತ್ತಿರ್ಲಿಲ್ಲ.
ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಸ್ವರಾಜ್ಯವನ್ನು ಸ್ಥಾಪಿಸ್ತೀನಿ ಅಂತಕ್ಕಂಥ ದೃಢ ನಿಶ್ಚಯದಿಂದ ಅಖಂಡ ಭಾರತದ ಹಿಂದುತ್ವವನ್ನು ಉಳಿಸಲಿಕ್ಕೆ ಪ್ರಾಣ ಕೊಟ್ಟಿರ್ತಕ್ಕಂಥ ಶಿವಾಜಿ ಮಹಾರಾಜರ ತಾಯಿ ಜೀಜಾಮಾತಾ ಏನಾದರೂ ಕನಸು ಕಾಣ್ತಿರ್ಲಿಲ್ಲ ಅಂತಂದ್ರೆ ಛತ್ರಪತಿಗಳು ನಮ್ಗೆ ಸಿಗ್ತಿರ್ಲಿಲ್ಲ. ಹಂಗ ಹೊಸೂರದೊಳಗಿರ್ತಕ್ಕಂಥ ತಾಯಿಯಂದ್ರು ಮನಸ್ಸು ಮಾಡಿದ್ರಂತಂದ್ರೆ ಈ ಹೊಸೂರನ್ನ ಹೊಸ ದಿಕ್ಕಿನ ತಕ್ಕೊಂಡೊಯ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗ್ತದ. ಅದಕ್ಕೆ ಈ ಶ್ರಾವಣ ಮಾಸವೇ ಸಾಕ್ಷಿ. ನಾವೆಲ್ಲರೂ ಜಾಗೃತರಾಗಬೇಕು, ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಪುರಾಣ ಹೇಳಾಕತ್ತಾರ ಅಂತಂದ್ರ ಒಂದು ತಿಂಗಳ ಹೇಳೋರು ಕೆಲಸ ಇಲ್ಲ, ಕೇಳೋರು ಕೆಲಸ ಇಲ್ಲ ಅಂತಲ್ಲ. ಎಲ್ಲವನ್ನ ಬದಿಗೊತ್ತು ಇಲ್ಲಿ ಒಂದು ತಿಂಗಳ ಪರ್ಯಂತರ ಬಂದು ಶ್ರವಣ ಮಾಡಿ ತಾಯಿಯ ಆ ಇಟಗಿ ಭೀಮಾಂಬಿಕೆಯ ಲೀಲಾ ಪವಾಡಗಳನ್ನ ತಮಗೆಲ್ಲ ತಿಳಿಸಿ ನೀವು ಅವರಂಗ ನಡ್ಕೊಳ್ರಪ್ಪ, ದುಡ್ಕೊಳ್ರಪ್ಪ, ಈ ಜನ್ಮ ಕಡಿಯದ ಮಾನವ ಜನ್ಮ ದೊಡ್ಡದೋ, ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿರ ಅಂತ ಏನು ಶಿವಯೋಗಿಗಳು ಹೇಳ್ಯಾರಲ್ಲ, ಅದನ್ನ ನೀವು ಹಾನಿ ಮಾಡ್ಕೊಳ್ಬೇಡ್ರಿ ಅಂತಾನೆ ಹೇಳಾಕ ಬಂದಾರ ಹೊರತು ನನಗೂ ಮಾಡಕ್ ಕೆಲಸ ಇಲ್ಲ, ನಿಮಗೂ ಮಾಡಕ್ ಕೆಲಸ ಇಲ್ಲ, ಒಂದು ತಾಸು ಟಿವಿ ಬಿಟ್ಕೊಂಡ್ರಿ ಅಂತ ಅವ್ರೇನ್ ಹೇಳಿಲ್ಲ. 11 ತಿಂಗಳು ನಮ್ಮದೈತೆ, ಹೊಲ ಗದ್ದೆ ತೋಟ ಮನೆ ಮಾರು ಸಂಸಾರ ಮಕ್ಕಳು ದುಡಿಮೆ ಗಳಿಸೋದು ಬೆಳೆಸೋದು ಎಲ್ಲವೂ ಇದ್ದಿದ್ದೆ. ಶ್ರಾವಣ ಮಾಸದೊಳಗೆ ಇರ್ತದ. ಆದ್ರೆ ಆ ಒಂದು ತಿಂಗಳ ಏನು ಶ್ರದ್ಧೆ ಇದೆ, 11 ತಿಂಗಳ ಕರ್ಮದ ಫಲವನ್ನ ನಿವಾರಣೆ ಮಾಡ್ತದ. ಅದಕ್ಕೆ 11 ತಿಂಗಳು ನಿಮ್ಮದದ, ಒಂದು ತಿಂಗಳು ಸ್ವಾಮಿಗಳ ಕೈ ಕೊಡ್ರಿ ಅಂತ ಹೇಳಾಕ ನಾನು ಇಲ್ಲಿ ಬಂದೇನೆ ಅಷ್ಟೇ. ಒಂದು ತಿಂಗಳು ಕೊಡೋದು, ಒಂದು ತಿಂಗಳೊಳಗೆ ಮನಸ್ಸು ಪರಿವರ್ತನೆ ಆಗ್ತದ, ಮನೆತನ ಬದಲಾವಣೆ ಆಗ್ತದ. ಬೇಕಾದ್ರೆ ನೋಡ್ರಿ, 4-5 ದಿವಸ ಆತ ಶ್ರಾವಣ ಚಾಲು ಆಗಿ ಬಿಡ್ರಿ, 5 ದಿವಸ ನಮ್ಮ ಅಲ್ಲ ಅಂತ ತಿಳ್ಕೊಂಡು ನಾಳೆಯಿಂದ ಚಾಲು ಮಾಡ್ರಿ. ಕರೆಕ್ಟ್ ಶ್ರದ್ಧೆಲೆ ಇಲ್ಲಿ ಪುರಾಣ ಕೇಳ್ರಿ, ಕೇಳಿದ್ದನ್ನ ತಲೆಯಾಗಿ ಇಟ್ಕೊಳ್ರಿ, ಇಟ್ಕೊಂಡಿದ್ದನ್ನ ನೆನೆಸ್ರಿ. ಯಾವಾಗ ನಿಮಗ ಕಷ್ಟ ಬರ್ತದ, ಸಂಕಷ್ಟ ಬರ್ತದ, ದುಃಖ ದುಮಾನಗಳು ಬರ್ತಾವ, ಆತ್ಮಹತ್ಯೆ ಮಾಡ್ಕೊಂಡ ಸಾಯ್ತೀನಿ ಅನ್ನುವಂಥ ಸ್ಟೇಜ್ ಬರ್ತಿರಲ್ಲ, ಅವಾಗ ಈ ಮಾತುಗಳು ನೆನಪಿಟ್ಟುಕೊಂಡು ನೀವು ನೆನೆಸ್ರಿ, ಭಗವಂತ ಬಂದು ನಿಮ್ಮನ್ನ ಕೈ ಹಿಡಿತಾನ. ಇದಕ್ಕೆ ನಾನ ಸಾಕ್ಷಿ. ಹಂಗ ನೀವು ಪ್ರಾಮಾಣಿಕವಾಗಿ ದುಡ್ಕೊಳ್ಬೇಕು. ನಮ್ಮ ಕೈಯಾಗದ, ನಾವೇ ದುಡ್ಕೊಳ್ಬೇಕು. ನಮ್ಮ ಉದ್ಧಾರದ ಗತಿ ನಮ್ಮ ಕೈಯೊಳಗದ. ಅದಕ್ಕೆ ಸಹಾಯಾರ್ಥವಾಗಿ ಶಾಸ್ತ್ರ. ಶಾಸ್ತ್ರವನ್ನ ಅಲ್ಲಗಳದ್ರ ನಾವು ಮನುಷ್ಯರಾಗಂಗಿಲ್ಲ. ಇದಕ್ಕೆಲ್ಲ ಮೂಲ ಯಾರು ಬೇಕು ಅಂತಂದ್ರೆ ಗುರು ಬೇಕು. ಗುರು ಇದ್ದ ಅಂತಂದ್ರ ನಮ್ಮೆಲ್ಲ ಭಾವನೆಗಳನ್ನ ದೂರ ಮಾಡ್ತಾನ. ಅದಕ್ಕ ಆ ಇಟಗಿ ಭೀಮವ್ವ ಜೀವಂತಿದ್ದಾಗ ಹೇಳಿದ ಮಾತು, ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಸಹಜ ಪರಮೇಶ ಪ್ರಾಪ್ತಿ. ಗುರುದೇವ ನಿನ್ನ ದಯ ಹೊಂದಿದ್ದರೂ ಸಾಕು, ಬೆಟ್ಟದಂತ ಬಾಧೆಗಳು ಬೇಕಾದಷ್ಟು ಬರಲಿ, ನಿನ್ನ ಕೃಪಾ ಎಳ್ಳಿ ಕಾಳಿನಷ್ಟಿರಲಿ ಅಂತ ಯಾ ತಾಯಿ ಬೇಡ್ಕೊಂಡಾಳಂತಂದ್ರ ಇವತ್ತು ತೊಟ್ಲ ಹಾಕ್ತಕ್ಕಂತಹ ಭೀಮಾಂಬಿಕಾ ದೇವಿ ಬೇಡ್ಕೊಂಡಾಳ.